ಏನು ಅನಿಸ್ತು ನೋಡ್ತಾ ಜನ?
ಆ,
ಅಂದ್ರೆ ಮೇಡಮ್, Vinay rajkumar sir ಹತ್ರ ಅಂದ್ರೆ ಜೊತೆಗೆ ಆಕ್ಟ್ ಮಾಡಿ ಯಾವ ರೀತಿ ಒಂದು ಫೀಲ್ ಆಗ್ತಿದೆ? ಈ ತರ ಆಡಿಯನ್ಸ್ ನೋಡಿ ನಿಮಗೆ ಯಾವ ರೀತಿ ಒಂದು ಖುಷಿ ಆಗ್ತಿದೆ?
ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಒಳಗಡೆ ಕೂತಾಗ ನನಗೆ ಗೊತ್ತಾಗ್ತಿರ್ಲಿಲ್ಲ, ಸಿನಿಮಾನೇ ನೋಡೋದ್ರಲ್ಲಿ ನಾನು ಎಂಜಾಯ್ ಮಾಡೋದ್ರಲ್ಲಿ ಬಿದ್ದಿದ್ದೆ. ಬಟ್ ಈಗ ಹೊರಗಡೆ ಬಂದ ತಕ್ಷಣ ಎಲ್ಲರದ್ದು ರೆಸ್ಪಾನ್ಸ್ ಎಲ್ಲ ನೋಡಿ ತುಂಬಾ ಅಂದ್ರೆ ಸಖತ್ತಾಗಿ ಅನ್ಸ್ತಾ ಇದೆ. ಆ, ಇನ್ನು ಇನ್ನು ಆ ಕಡೆ ಹೋಗಿ ಮಾತ್ನ ಈ ಕಡೆಯಿಂದ ಅಲ್ಲಿಗೆ ಹೋಗಕ್ ಆಗ್ತಾ ಇಲ್ಲ.
ಓಕೆ, ತಮ್ಮ ಪಾತ್ರದ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಮೇಡಮ್?
ನನ್ಗೆ ತುಂಬಾ ನನ್ನ ಪ್ರಭಾ ಕ್ಯಾರೆಕ್ಟರ್ ತುಂಬಾ ಇಷ್ಟವಾದ ಕ್ಯಾರೆಕ್ಟರ್, ತುಂಬಾ ಪವರ್ಫುಲ್ ಆದ ಕ್ಯಾರೆಕ್ಟರ್, ನನ್ಗೆ ಇಂಟೆನ್ಸ್ ಆಗಿರುವಂತದ್ದು. ಆ ಪಾತ್ರ ಮಾಡಿರೋದಕ್ಕೆ ತುಂಬಾ ಖುಷಿ ಇದೆ.
ಅಂದ್ರೆ ಇವಾಗ ಮೊಟ್ಟ ಮೊದಲ ಬಾರಿಗೆ ಅಂದ್ರೆ ರಾಜ್ಕುಮಾರ್ ವಂಶದ ಒಂದು ಕುಡಿ ಜೊತೆ ನೀವು ಆಕ್ಟ್ ಮಾಡಿರೋದಕ್ಕೆ ಜನರ ರಿಯಾಕ್ಷನ್ ನೋಡಿ ನಿಮ್ಗೆ ಯಾವ ರೀತಿ ಅನಿಸ್ತದೆ?
ತುಂಬಾ ಖುಷಿ ಆಗ್ತಿದೆ.
ಮುಂದಿನ ಪ್ರಾಜೆಕ್ಟ್ಗಳು ಏನು ಅಂತ ಕೇಳ್ಬೋದಾ?
ಮುಂದೆ you I ಬರ್ತಾ ಇದೆ ಅಕ್ಟೋಬರ್ ಅಲ್ಲಿ.
Okay.
Next B T S ಅಲ್ಲ, ಹಾ, ಸೆಪ್ಟೆಂಬರ್ ಅಲ್ಲಿ ಬಿ ಟಿ ಎಸ್ ಅಂತ ಒಂದು ಸಿನಿಮಾ ಬರ್ತಾ ಇದೆ. ನೆಕ್ಸ್ಟ್ ಇಯರ್ ಮೇ ಬಿ ಒಂದು ವೆಬ್ ಸೀರೀಸ್ ಬರ್ತಾ ಇದೆ, ಆ, ಗಾಂಧಿ ಮೇಲೆ, ಹನ್ಸಲ್ ಮೆಹ್ತಾ ಅವ್ರು ಡೈರೆಕ್ಟ್ ಮಾಡಿರೋದು. ಸೊ ಅದಿಷ್ಟು ಸದ್ಯ ಕೈಯಲ್ಲಿದೆ.
ಅಂದ್ರೆ ಕರ್ನಾಟಕ ಜನತೆಗೆ ಈ ಒಂದು ಮೂವಿಗೆ ಯಾವ ರೀತಿ ಸಂದೇಶ ಕೊಡ್ತೀರಾ, ಯಾವ ರೀತಿ ಒಂದು ಆಹ್ವಾನ ಕೊಡ್ತೀರಾ ಅಂದ್ರೆ ಕರ್ನಾಟಕ ಜನತೆಗೆ?
ಸಿನಿಮಾ ತುಂಬಾ ಆ, ತುಂಬಾ ವಿಚಾರಗಳ ಬಗ್ಗೆ ಮಾತಾಡುತ್ತೆ. ಈವನ್ ಸಿಂಧು ಅವ್ರ ಕ್ಯಾರೆಕ್ಟರ್ ಹೇಳುವಂತ ಪ- ಇದು ಸೀಟಿ ಹೊಡಿತಾ ಇದ್ರು, ಆ, ಯಾವಾಗ ನೀ ಯಾವನು ನನ್ನ ನಾನ್ ಏನ್ ಮಾಡ್ಬೇಕು ಮಾಡ್ಬಾರ್ದು ಅಂತ ಹೇಳ್ಬಾರ್ದು. ಅದು ಜನ ಅಷ್ಟ್ ಅರ್ಥ ಮಾಡ್ಕೊಂಡು ಅದನ್ನ ಸೀಟಿ ಹೊಡೆದ್ ನೋಡ್ತಿದ್ದಾರೆ ಅಂತಂದ್ರೆ ತುಂಬಾ ಖುಷಿ ಆಯ್ತು ನನ್ಗೆ. ಸೊ ಹಾಗೆ ತುಂಬಾ ವಿಚಾರಗಳಿದೆ, ಲೇಯರ್ಸ್ ಲೇಯರ್ ಸಂಪ್ರದಾಯದ ಬಗ್ಗೆ ಇದೆ, ಕಾಸ್ಟ್ ಸಿಸ್ಟಮ್ ಬಗ್ಗೆ ಇದೆ, ಆಪ್ರೆಸ್ ಕಮ್ಯುನಿಟಿ ಬಗ್ಗೆ ಇದೆ, ಆ, ಅದ್ರ ಜೊತೆ ಆ ರಿವೆಂಜ್ ಸ್ಟೋರಿ ಇದೆ. ಅದನ್ನ ತುಂಬಾ ಒಂದು ಮಾಸ್ ಅಪ್ರೋಚ್ ಅಲ್ಲಿ ಕಟ್ಕೊಟ್ಟಿದ್ದಾರೆ. ಅದನ್ನ ನೋಡಿದ್ರೆ ಎಲ್ಲರಿಗೂ ಕನೆಕ್ಟ್ ಆಗತ್ತೆ ಅಂತ ಅನ್ಸುತ್ತೆ, ಆ, ಆ ಎಮೋಷನ್ಗಳು ಕನೆಕ್ಟ್ ಆಗತ್ತೆ ಅಂತ ಅನ್ಸುತ್ತೆ. ಜೊತೆಗೆ ಎಂಜಾಯ್ ಕೂಡ ಮಾಡ್ಬೋದು ಸಿನಿಮಾನ. ಸೊ
ಅಂದ್ರೆ ನಿಮ್ಮ ಪೆಪೆ ಮೂವಿ ಒಂದು ಸಕ್ಸಸ್ಫುಲ್ ಆಗಲಿ, ಹಂಡ್ರೆಡ್ ಡೇಸ್ ಓಡ್ಲಿ ಅಂತ ನಿಮ್ಮ ಕಡೆಯಿಂದ ಒಂದು ಶುಭಾಶಯ.
thank you thank you thank you thank you so much, thank you.
Thank you.
Madam, ಥಿಯೇಟ್ರಲ್ಲಿ ಆಡಿಯನ್ಸ್ ಜೊತೆ ಕೂತ್ ನೋಡಿದ್ದು ಯಾವ ಥರ ಎಕ್ಸ್ಪೀರಿಯನ್ಸ್?
Audience ಜೊತೆ ಅವ್ರು ನೋಡಿದ್ರೆ ನನ್ನ ಪಕ್ಕನೇ ಕೂತಿದ್ರು ಅವರು. ನಾನು ಎಂಟರ್ ಆಗೋಷ್ಟೊತ್ತಿಗೆ ಶುರುವಾಗಿತ್ತು ಅದು, ಇದು ಟೈಟಲ್ ಕಾರ್ಡ್ ಬರ್ತಾ ಇತ್ತು ಕ್ರೆಡಿಟ್ಸ್ದು. ನಾನು ಕಿರ್ಚ್ತಾ ಇದ್ದೀನಿ ಹಾಡಿಗೆ, ಕೂತ್ ಡಾನ್ಸ್ ಮಾಡ್ತಾ ಇದ್ದೀನಿ ಕಿರ್ಚ್ಕೊಂಡು ಕಿರ್ಚ್ಕೊಂಡು. ಸೊ ನಾನು ಟೋಟಲ್ ಎಂಜಾಯ್ ಮಾಡಿದೆ ಆಡಿಯನ್ಸ್ ಜೊತೆ ನೋಡಿರೋದನ್ನ. ಅವ್ರ ರೆಸ್ಪಾ ಅವ್ರ ಒಂದೊಂದು ಮಾತು ಹೇಳೋದು ಹೇಳೋದು ಕೇಳಿಸ್ತಿತ್ತು, ನಾವು ನಗಾಡ್ತಾ ಇದ್ವಿ ಕೂತ್ಕೊಂಡು. ನಾವು ನನ್ನ ಕ್ಯಾರೆಕ್ಟರ್ ಅವ್ರಿಗೆ ಗೊತ್ತಿಲ್ಲ ನಾನು ಅಲ್ಲೇ ಕೂತಿದ್ದೀನಿ ಅಂತ. ಅವ್ರು ಹೆಂಗ್ ಹೆಂಗ್ ರೆಸ್ಪಾಂಡ್ ಮಾಡ್ತಿದ್ರು ಅದೆಲ್ಲ ನೋಡಿ ಒಂಥರ ಮಜಾ ಅನ್ಸ್ತು. ಅಂದ್ರೆ ಈ ತರ ಎಕ್ಸ್ಪೀರಿಯನ್ಸ್ ಮೊದ್ಲು ಆಗಿರ್ಲಿಲ್ಲ, ಇದೇ ಫಸ್ಟ್ ಟೈಮ್ ಜನರ ಜೊತೆ ಕುತ್ಕೊಂಡು ನೋಡಿರೋದು. ತುಂಬಾ ಚೆನ್ನಾಗಿ ಅನಿಸ್ತು.
ಎಂಜಾಯ್ ಮಾಡಿದ್ರು.
Thank you, thank you so much.